ಮೋಹನ್ ದಾಸ್ ಕರಮಚಂದ್ ಗಾಂಧಿ. ಗಾಂಧೀಜಿಯವರ ರಾಜ್ಯ ಗುಜರಾತ್. ಗಾಂಧೀಜಿಯವರ ತಂದೆ ಹೆಸರು ಕರಮಚಂದ್ ಗಾಂಧಿ. ಗಾಂಧೀಜಿಯವರ ಹೆಂಡತಿ ಹೆಸರು ಕಸ್ತೂರಿಬಾಯಿ.
ಗಾಂಧೀಜಿಯವರಿಗೆ ಲಕ್ಷ್ಮೀದಾಸ್ ಕರಮ್ಚಂದ್ ಗಾಂಧಿ ಮತ್ತು ಕರ್ಸನ್ದಾಸ್ ಕರಮ್ಚಂದ್ ಗಾಂಧಿ ಎಂಬ ಇಬ್ಬರು ಸಹೋದರರಿದ್ದರು.
ಗಾಂಧೀಜಿಯವರು ವಕೀಲ ಪದವಿ ಮುಗಿಸಿ ವಕೀಲರಾದರು. ಹರ್ಡೇಕರ್ ಮಂಜಪ್ಪ ಅವರು ಕರ್ನಾಟಕದ ಗಾಂಧಿ ಎನ್ನುವರು. ಗಾಂಧೀಜಿಯವರ ಗುರುಗಳು ಗೋಪಾಲ್ ಕೃಷ್ಣ ಗೋಖಲೆ. ಗಾಂಧೀಜಿಯವರ ಹುಟ್ಟೂರು ಪೋರ್ಬಂದರ್. ಗಾಂಧೀಜಿಯವರ ಮರಣ ಹೊಂದಿದ ದಿನ ಹುತಾತ್ಮರ ದಿನ ಎಂದು ಆಚರಿಸಲಾಗುತ್ತದೆ. ಗಾಂಧೀಜಿಯವರಿಗೆ ಹರಿಲಾಲ್ ಗಾಂಧಿ, ಮಣಿಲಾಲ್ ಗಾಂಧಿ, ದೇವದಾಸ್ ಗಾಂಧಿ, ರಾಮದಾಸ್ ಗಾಂಧಿ ಎಂಬ ಮಕ್ಕಳಿದ್ದರು. ಗಾಂಧೀಜಿಯವರು ತಮ್ಮ ಉನ್ನತ ವ್ಯಾಸಂಗವನ್ನು ಬಾಂಬೆ ವಿಶ್ವವಿದ್ಯಾಲಯದಲ್ಲಿ ಮತ್ತು ಲಂಡನ್ನಲ್ಲಿ ಮುಗಿಸಿದರು. ಗಾಂಧೀಜಿಯವರ ಹುಟ್ಟೂರು ಹುಟ್ಟಿದ್ದು ಅಕ್ಟೋಬರ್ ಎರಡು ಹದಿನೆಂಟುನೂರ ಅರವತ್ತೊಂಬತ್ತು ಗುರುವಾರ. ಗಾಂಧೀಜಿಯವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಗುಜರಾತಿನ ರಾಜ್ಕೋಟ್ನಲ್ಲಿ ಮುಗಿಸಿದರು.
ಗಾಂಧೀಜಿಯವರು ಹದಿಮೂರನೇ ವಯಸ್ಸಿನಲ್ಲಿ ಮದುವೆಯಾದರು.
ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾಕ್ಕೆ ತೆರಳಿ ವರ್ಣಭೇದ ನೀತಿ ವಿರುದ್ಧ ಹೋರಾಡಿದರು. ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಭಾರತಕ್ಕೆ ಮರಳಿ ಬಂದರು. ಗಾಂಧೀಜಿಯವರು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಇಪ್ಪತ್ತರಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆಯಾದರು. ಗಾಂಧೀಜಿಯವರು ಚಂಪಾರಣ್ಯ, ಖೇಡಾ, ಅಸಹಕಾರ, ಕ್ವಿಟ್ ಇಂಡಿಯಾ, ಸ್ವರಾಜ್ಯ ಮತ್ತು ಉಪ್ಪಿನ ಸತ್ಯಾಗ್ರಹ ಚಳವಳಿಗಳನ್ನು ನಡೆಸಿದರು.
ಗಾಂಧೀಜಿಯವರ ಮೇಲೆ ಸತ್ಯ ಹರಿಶ್ಚಂದ್ರ ಮತ್ತು ಶ್ರವಣ್ ಕುಮಾರ್ ನಾಟಕಗಳು ಪ್ರಭಾವ ಬೀರಿದವು.
ಬ್ರಿಟಿಷರನ್ನು ಹೊರದಬ್ಬಲು ಗಾಂಧೀಜಿಯವರು ಸತ್ಯ, ಅಹಿಂಸೆ ಮತ್ತು ಸತ್ಯಾಗ್ರಹ ಎಂಬ ಮೂರು ಅಸ್ತ್ರಗಳನ್ನು ಬಳಸಿದರು.
ಗಾಂಧೀಜಿಯವರು ಮೂಲ ಶಿಕ್ಷಣವನ್ನು ಆರಂಭಿಸಿದರು.
ಗಾಂಧೀಜಿಯವರು ತಮಗೆ ಬಂದ ನೈಟ್ಹುಡ್ ಪದವಿಯನ್ನು ಬ್ರಿಟಿಷರಿಗೆ ಹಿಂದಿರುಗಿಸಿದರು.
ಗಾಂಧೀಜಿಯವರನ್ನು ಮಹತ್ವ ಮಹಾತ್ಮ ಎಂದು ರವೀಂದ್ರನಾಥ್ ಟ್ಯಾಗೂರ್ ಅವರು ಕರೆದರು.
ಗಾಂಧೀಜಿಯವರನ್ನು ಬಾಪು ಎಂದು ಕರೆಯುತ್ತಾರೆ.
ಗಾಂಧೀಜಿಯವರು ಅಹಮದಾಬಾದಿನಲ್ಲಿ ಸಾಬರಮತಿ ಆಶ್ರಮವನ್ನು ಸ್ಥಾಪಿಸಿದರು.
ಗಾಂಧೀಜಿಯವರು ಗೌತಮ ಬುದ್ಧ, ಸತ್ಯ ಹರಿಶ್ಚಂದ್ರ ಮತ್ತು ಅವರ ತಾಯಿ ಪುತಲಿಬಾಯಿಯವರನ್ನು ಆರಾಧಿಸುತ್ತಿದ್ದರು.
ಗಾಂಧೀಜಿಯವರು ಒಬ್ಬ ಮಂದಗಾಮಿ ನಾಯಕರಾಗಿದ್ದರು.
ಗಾಂಧೀಜಿಯವರು ನವದೆಹಲಿಯ ಬಿಹಾರ್ ಹೌಸ್ನಲ್ಲಿ ಸೋಮವಾರ ಮರಣ ಹೊಂದಿದರು.
ಗಾಂಧೀಜಿಯವರ ನನ್ನ ಸತ್ಯಾನ್ವೇಷಣೆ ಎಂಬ ಆತ್ಮಚರಿತ್ರೆಯನ್ನು ಬರೆದವರು.
ಗಾಂಧೀಜಿಯವರು ಜನ್ಮ ಗಾಂಧೀಜಿಯವರ ಜನ್ಮದಿನವನ್ನು ವಿಶ್ವ ಅಹಿಂಸಾ ದಿನವೆಂದು ಆಚರಿಸುವರು. ಗಾಂಧೀಜಿಯವರು ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಕೇಳಬಾರದು, ಕೆಟ್ಟದ್ದನ್ನು ಮಾತಾಡಬಾರದು ಎಂಬ ಸಂದೇಶವನ್ನು ಸಾರಿದರು.
ಗಾಂಧೀಜಿಯವರು ಹರಿಜನ ಮತ್ತು ಯಂಗ್ ಇಂಡಿಯಾ ಪತ್ರಿಕೆಗಳಿಗೆ ಲೇಖನಗಳನ್ನು ಬರೆಯುತ್ತಿದ್ದರು.
ಗಾಂಧೀಜಿಯವರು ಪ್ರೀತಿ, ಶಾಂತಿ, ಪ್ರಾಮಾಣಿಕತೆ ಮತ್ತು ಸತ್ಯಕ್ಕೆ ಸಂಕೇತವಾಗಿದ್ದರು.
ಮಾರ್ಟಿನ್ ಲೂಥರ್ ಕಿಂಗ್ ಅವರನ್ನು ಅಮೆರಿಕದ ಗಾಂಧಿ ಎಂದು ಕರೆಯುತ್ತಾರೆ.
ಗಾಂಧೀಜಿಯವರು ಎಪ್ಪತ್ತೆಂಟು ಎಪ್ಪತ್ತೆಂಟು ವರ್ಷಗಳ ಕಾಲ ಬದುಕಿದರು.
ಗಾಂಧೀಜಿಯವರ ಕೊನೆಯ ಮಾತು ಹೇ ರಾಮ್.
ಗಾಂಧೀಜಿಯವರ ಸಮಾಧಿ ಹೆಸರು ಸಮಾಧಿ ಹೆಸರು ರಾಜ್ಘಾಟ್.
ಗಾಂಧೀಜಿಯವರ ತಾಯಿ ಹೆಸರು ಪುತ್ತಳಿಬಾಯಿ.
ಭಾರತದಲ್ಲಿ ಹೊರತುಪಡಿಸಿ ಜಗತ್ತಿನಲ್ಲಿ ಅತಿ ಹೆಚ್ಚು ಗಾಂಧಿ ಪ್ರತಿಮೆಗಳು ಮತ್ತು ಗಾಂಧಿ ಸ್ಮಾರಕಗಳು ಕಂಡುಬರುತ್ತವೆ.
ನೆಲ್ಸನ್ ಮಂಡೇಲಾ ಅವರನ್ನು ದಕ್ಷಿಣ ಆಫ್ರಿಕಾದ ಗಾಂಧಿ ಎಂದು ಕರೆಯುತ್ತಾರೆ. ಖಾನ್ ಅಬ್ದುಲ್ ಗಫ್ಫಾರ್ ಖಾನ್ ಅವರನ್ನು ಗಡಿನಾಡಿನ ಗಾಂಧಿ ಎಂದು ಕರೆಯುತ್ತಾರೆ. ಗಾಂಧೀಜಿಯವರು ಜನವರಿ ಮೂವತ್ತು ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಮರಣ ಹೊಂದಿದರು.